ಶಿಕ್ಷಣದ ಬಗ್ಗೆ ಮತ್ತೆ ಇಲಾಖೆ ಬಗ್ಗೆ ಮುಖ್ಯಮಂತ್ರಿಗಳು ತಗೊಂಡಂತ ನಿರ್ಧಾರ ಇವತ್ತು ಮಕ್ಕಳ ಒಂದು ಭವಿಷ್ಯಕ್ಕೋಸ್ಕರ, ಅವರ ಪೌಷ್ಟಿಕತೆ ಇರ್ಬೋದು, ಅವರ ಒಂದು ಆರೋಗ್ಯದ ದೃಷ್ಟಿಯಿಂದ ಅವರು ಏನು ಗುರಿ ಇಟ್ಕೊಂಡು ಅವರು ಮುಂದೆ ಓದಿ ಈ ದೇಶದ ಒಂದು ಪ್ರಜೆಗಳಾಗಿ ಮುಂದಿನ ದಿನಗಳಲ್ಲಿ ದೇಶ ತಕ್ಕ ಕಟ್ಟುವಂತ ಒಂದು ಕೆಲಸವನ್ನು ಅವರು ಮಾಡ್ತಾರೆ. ಆ ಒಂದು ಅವರೇ ಸೇನಾನಿಗಳು, ಮೊದಲ ಸೇನಾನಿಗಳು. ಅವರಿಗೆ ಒಂದು ಹೆಚ್ಚಿನ ಒಂದು ಶಕ್ತಿ ತುಂಬಲಿಕ್ಕೆ ಸರ್ಕಾರ ಇವತ್ತು ಬಹಳಷ್ಟು ಅವರ ಒಂದು ಪೋಷಣೆಗೆ, ಅವರ ಒಂದು ಯಾವುದೇ ತರದ ಒಂದು ಅಪೌಷ್ಟಿಕತೆ ಆಹಾರ ಇಲ್ಲದೆ ನಳಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು, ಯಾಕೆಂದ್ರೆ ಅವರು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂಥ ಒಂದು ಒಂದು ಸ್ಥಾನಕ್ಕೆ ಇವತ್ತು ಬಂದಿದ್ದಾರೆ. ಅಂತ ಒಂದು ಸ್ಥಾನ ಪಡೆದಿರ್ಬೇಕಾದ್ರೆ ಸಾಮಾನ್ಯ ಅಲ್ಲ. ಯಾಕೆಂದ್ರೆ ಅವರಿಗೆ ಪ್ರತಿಯೊಂದು ಕಷ್ಟ ನಮ್ಮ ಹಳ್ಳಿ ಜನರ ಏನು ನಾಡಿ ಮಿಡಿತ ಗೊತ್ತಿದೆ. ಹಾಗಾಗಿ ಹೆಂಗಸರಿಗೆ ಏನು ಇವತ್ತು ಅವರು ಭಾಗ್ಯಗಳ ಹರಿಕಾರ ಅಂತ ಏನು ಇವತ್ತು ಪ್ರಸಿದ್ಧಿ ಆಗಿದ್ದಾರೆ. ನೀವೆಲ್ಲ ಒಪ್ತೀರ ತಾನೇ? ಇವತ್ತೆಲ್ಲ ನಿಮ್ಗೆ ಬರ್ತಿದೆ ತಾನೇ ಎಲ್ಲನೂ? ಹಾಗಾಗಿ ನಿಮ್ಮ ಒಂದು ಹಿತದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ಒಂದು ಸಂಪುಟದ ಸಚಿವರ ಜೊತೆ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ತಗೊಂಡೋಗ್ತಿದ್ದಾರೆ. ಅದೇ ರೀತಿ ಇವತ್ತು ನಾನು ಒಂದನ್ನ ಇಲ್ಲಿ ಸ್ಮರಿಸಲೇಬೇಕು. ಮುಖ್ಯವಾಗಿ ಇವತ್ತೇನು ಮರಿಸ್ವಾಮಿರವರು ಈ ಒಂದು ಕಟ್ಟಡವನ್ನು ನಿರ್ಮಾಣ, ಸುಸಜ್ಜಿತ ಕಟ್ಟಡವನ್ನು ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ಇದೇ ರೀತಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಮರಿಯ ಪ್ರತಿ ಒಂದು ಒಬ್ಬೊಬ್ಬ ಮರಿಸ್ವಾಮಿ ಹುಟ್ಟಬೇಕು. ಅದೇ ರೀತಿ ಪ್ರತಿಯೊಂದು ಗ್ರಾಮದಲ್ಲೂ ಅವರವರು ಏನು ಅಧಿಕಾರ ಅಧಿಕಾರಿಗಳಾಗಿರ್ಬೋದು, ಮತ್ತೊಬ್ರು ಇರ್ಬೋದು, ತಾವುಗಳು ಸಹ ಈ ಒಂದು ಕಾರ್ಯಕ್ಕೆ ತೊಡಗಿಸ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಅವರ ಅವರ ಕೆಲಸವನ್ನ ನಾನು ಶ್ಲಾಘಿಸ್ತೇನೆ. ಇಂಥ ಒಂದು ಕೆಲಸ ಬಹಳಷ್ಟು ಇಡೀ ರಾಜ್ಯದ ಉದ್ದಗಲಕ್ಕೂ ಎಲ್ಲರೂ ಸಹ ಎಲ್ಲ ಒಂದು ಏನಿವತ್ತು ಹಳೆ ವಿದ್ಯಾರ್ಥಿಗಳಂತಿದ್ದಾರೆ, ಅವರವ್ರ ಗ್ರಾಮಕ್ಕೆ ನಾನು ಏನಾದ್ರು ಕೊಡುಗೆ ಮಾಡ್ಬೇಕಂತ ಹೇಳಿ ತೀರ್ಮಾನ ತಗೊಂಡ್ರೆ ಖಂಡಿತವಾಗ್ಲೂ ಇನ್ನೊಬ್ರು ಮರಿಸ್ವಾಮಿ ಖಂಡಿತ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಒಂದು ಮಹತ್ವಾಂಕ್ಷೆಯ ವಿಚಾರವನ್ನ ನಾವಿಟ್ಟು ಇವತ್ತು ಈ ಗ್ರಾಮದಲ್ಲಿ ಏನು ಸಭೆ ಸೇರಿ ಇವತ್ತು ಈ ಗ್ರಾಮದ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ, ಅದಕ್ಕೆ ನಾನು ಶ್ಲಾಘನೀಯ. ಏನು ಈಗ ತಾನೇ ನಮ್ಮ ಕ್ಷೇತ್ರ ಭೌಗೋಳಿಕವಾಗಿ ದೊಡ್ಡ ಕ್ಷೇತ್ರ, ಬಹಳಷ್ಟು ಜ್ವಲಂತ ಸಮಸ್ಯೆಗಳಿದ್ದಾವೆ. ಹಾಗಾಗಿ ಈಗಾಗಲೇ ರೈತ ಸಂಘ ಮತ್ತೆ ಇನ್ನಿತರೆ ಸಂಘಗಳು ಸಹ ಎಲ್ಲ ಹಾಗೆ ಈಗ ಶಿಕ್ಷಣ ಇಲಾಖೆಯಿಂದ ಎಲ್ಲ ಡಿ ಡಿ ಪಿ ಮತ್ತೆ ಅವರು ಬಿ ಒ ಎಲ್ಲರೂ ಸಹ ಇವತ್ತು ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದಾರೆ. ಮತ್ತೆ ಗ್ರಾಮಸ್ಥರಿಂದಲೂ ಸಹ ಮನವಿಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಬಹಳಷ್ಟು ಒಂದು ಆಸಕ್ತಿ ವಹಿಸಿ ಗಮನ ಹರಿಸಿ ಈ ಸಮಸ್ಯೆಗಳನ್ನ ತಾವು ಮತ್ತೊಮ್ಮೆ ಆಲಿಸಬೇಕು, ಈ ಭಾಗದ ಜನಕ್ಕೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ನಾನು ಮನಪೂರ್ವಕವಾಗಿ ತಮ್ಮನ್ನೇ ವಿನಂತಿ ಮಾಡ್ತಾ, ಅದ್ರ ಜೊತೆಗೆ ನಮ್ಮ ಉಸ್ತುವಾರಿ ಸಚಿವರು ಸಹ ಬಹಳಷ್ಟು ನಮಗೆ ಏನು ಸಮಸ್ಯೆಗಳಿದ್ದಾವೆ ಅದಕ್ಕೆಲ್ಲನೂ ಸಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಮಾನ್ಯ ಮಹದೇವಪ್ಪ ಸಾಹೇಬರು ಸಹ ಇವತ್ತು ಆಸಕ್ತಿ ವಹಿಸಿ ಏನು ಹಿಂದುಳಿದ ಜಿಲ್ಲೆ ಇದೆ, ಇದಕ್ಕೆ ಇನ್ನಷ್ಟು ಹೆಚ್ಚು ಒತ್ತು ಕೊಟ್ಟು ಈ ಭಾಗದ ಅಭಿವೃದ್ಧಿ ಆಗ್ಬೇಕಂತ ಹೇಳಿ ಅವರು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಅವರು ಸಹ ಭಾಗಿಯಾಗಿ ಈ ಒಂದು ನಮಗೆ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾನು ಹೆಚ್ಚು ನಾನು ಹೇಳಲಿಕ್ಕೆ ಇನ್ನು ಮುಖ್ಯವಾಗಿ ನಮ್ಮ ಶಿಕ್ಷಣ ಸಚಿವರು ಸಾಕಷ್ಟು ಶಾಲೆಗಳ ಬಗ್ಗೆ ಎಲ್ಲ ವಿವರಣವಾಗಿ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾವು ಮರಿಸ್ವಾಮಿಯವ್ರನ್ನ ಮತ್ತೊಮ್ಮೆ ಸ್ಮರಿಸ್ತಾ ಇವತ್ತೇನು ಇಂಥ ಒಂದು ಕಾರ್ಯ ಅಭೂತಪೂರ್ವದ ಕಾರ್ಯಕ್ರಮನ ಇಲ್ಲಿ ನಡೆಸಿಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.